ಉಪನಿಷತ್ತುಗಳನ್ನು ವೇದಾಂತ ಎಂದೂ ಕರೆಯಲಾಗುತ್ತದೆ, ಅಂದರೆ ವೇದಗಳ ಕೊನೆಯ ಭಾಗ ಎಂದು. ಹಾಗೆಂದ ಮಾತ್ರಕ್ಕೆ ಎಲ್ಲ ಉಪನಿಷತ್ತುಗಳು ವೇದಗಳ ಕೊನೆಯ ಭಾಗದಲ್ಲೇ ಇಲ್ಲ, ಕೆಲವು ಮಧ್ಯದಲ್ಲಿಯೂ ಇವೆ. ವೇದಗಳ ಇತರೆ ಮೂರು ಭಾಗಗಳಾದ ಸಂಹಿತ, ಬ್ರಾಹ್ಮಣ, ಅರಣ್ಯಕ ಇವುಗಳು ವೇದಗಳ ಮಂತ್ರಗಳು ಹಾಗೂ ಕರ್ಮಕಾಂಡಗಳಾದರೆ ಉಪನಿಷತ್ತುಗಳು ವೇದಗಳ ತತ್ವಭಾಗಗಳಾಗಿವೆ. ಆದ್ದರಿಂದಲೇ ಇವುಗಳನ್ನು ವೇದಗಳ ಶಿರೋಭಾಗ, ಮುಕುಟ ಎಂತಲೂ ಹೇಳುತ್ತಾರೆ. ಉಪನಿಷತ್ತಿನ ಅರ್ಥ ಗುರುವಿನ ಸಮೀಪದಲ್ಲಿ ಕುಳಿತು ಕೇಳಿದ್ದು ಎಂತಲೂ ಇದೆ. ವೇದಾಂತ ವಾಂಗ್ಮಯದ ಪ್ರಸಿದ್ಧವಾದ ಹತ್ತು ಉಪನಿಷತ್ತುಗಳಲ್ಲಿ ಕಠೋಪನಿಷತ್ ಬಹುಶಃ ಅತ್ಯಂತ ಸ್ಪಷ್ಟವೂ ಸರಳವೂ ಆದ ಉಪನಿಷತ್ತು. ಇದರಲ್ಲಿ ಬ್ರಹ್ಮನ್ ಅಥವಾ ಪರಮಾರ್ಥ ಸತ್ಯವಾದ ಪರಮಾತ್ಮನನ್ನು ಬಣ್ಣ.